ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಕರ್ನಾಟಕದಲ್ಲಿ ಸಿಎಂ ಬದಲಾವಣೆಯ ಒಂದು ಟಾಪಿಕ್ ಇದೆಯಲ್ಲ, ಇದು ಬಹಳ ದಿನಗಳಿಂದ ಚರ್ಚೆಯಲ್ಲಿರುವಂತಹ ಒಂದು ಹಾಟ್ ಟಾಪಿಕ್ ಅಂತ ಹೇಳ್ಬೋದು. ಹಾಗೆ ನೋಡೋದಕ್ಕೆ ಹೋದ್ರೆ ಕರ್ನಾಟಕದಲ್ಲಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸ್ಪಷ್ಟ ಬಹುಮತ ಗಳಿಸಿದ ಮೇಲೆ ಯಾರು ಸಿಎಂ ಆಗಬಹುದು ಅನ್ನೋಂಥ ಕುತೂಹಲ ಬಹಳ ಹೆಚ್ಚಾಗೇ ಇತ್ತು. ಈ ಬಾರಿ ಮತ್ತೆ ಸಿದ್ದರಾಮಯ್ಯನವರೇ ಸಿಎಂ ಆಗ್ತಾರೆ ಅನ್ನುವಂಥ ನಿರೀಕ್ಷೆ ಬಹಳಷ್ಟು ಜನರಲ್ಲಿ ಇದ್ರೂ ಕೂಡ ಡಿ ಕೆ she ಅವರು ಕೂಡ, ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಸಿಎಂ ಸ್ಪರ್ಧಿ ಅಥವಾ ಸಿಎಂ ಆಕಾಂಕ್ಷಿ ಅನ್ನುವಂಥ ಒಂದು ಚರ್ಚೆ ಕೂಡ ಇದ್ದೇ ಇತ್ತು. ಅದಾದ ಮೇಲೆ ಹ್ಮ್ ಎರಡೂವರೆ ವರ್ಷ ಸಿಎಂ ಸಿದ್ದರಾಮಯ್ಯನವರು ಮತ್ತು ಉಳಿದ ಇನ್ನೂ ಎರಡೂವರೆ ವರ್ಷ ಡಿ ಕೆ she ಅವರು ಸಿಎಂ ಆಗ್ತಾರೆ, ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂಥ ಮಾತು ಕೂಡ ಆಗಾಗ ಕೇಳಿ ಬರ್ತಾ ಇತ್ತು. ಎರಡೂವರೆ ವರ್ಷ ಅವಧಿ ಪೂರೈಸಿದ ನಂತರ ಕಾಂಗ್ರೆಸ್ ಏನು ಕರ್ನಾಟಕದಲ್ಲಿ ಎರಡೂವರೆ ವರ್ಷದ ಅವಧಿಯನ್ನು ಪೂರೈಸಿದ ನಂತರ ತಮ್ಮ ಸಿಎಂ ಸ್ಥಾನವನ್ನ ಡಿ ಕೆ she ಅವರಿಗೆ ಬಿಟ್ಕೊಡ್ತಾರೆ ಅನ್ನುವಂಥ ಊಹಾಪೋಹಗಳು ಅಥವಾ ಮಾತು ಚರ್ಚೆಯಲ್ಲೂ ಕೂಡ ಮತ್ತೆ ಮುನ್ನೆಲೆಗೆ ಬಂದಿದ್ದು ನಿಜ. ಆದ್ರೆ ನಿಜಕ್ಕೂ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸಿಎಂ ಕುರ್ಚಿಯಿಂದ ಕೆಳಗಿಳಿತಾರಾ, ಡಿ ಕೆ she ಅವರು ಎಲ್ಲರ ನಿರೀಕ್ಷೆ ಹಾಗೆ ಸಿಎಂ ಆಗ್ತಾರಾ ಅನ್ನುವಂಥ ಮಾತು ಅದು ಮುಗಿಯದ ಮಾತಾಗಿದೆ. ಇದೇ ಒಂದು ಹಿನ್ನೆಲೆಯಲ್ಲಿ ಕೋಡಿಮಠದ ಶ್ರೀ ಶಿವಯೋಗಿ ಸ್ವಾಮೀಜಿಯವರು ಕೂಡ ಸಿಎಂ ಬದಲಾವಣೆಯ ಬಗ್ಗೆ ಒಂದು ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಕೋಡಿಮಠದ ಶ್ರೀ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರ ಬಗ್ಗೆ ಹೇಳಬೇಕು ಅಂತಂದ್ರೆ ಇವರು ಸಾಕಷ್ಟು ಭವಿಷ್ಯವಾಣಿಗಳನ್ನ ಹೇಳಿದ್ದಾರೆ ಮತ್ತೆ ಅದು ಸಾಕಷ್ಟು ಬಾರಿ ನಿಜ ಕೂಡ ಆಗಿದೆ. ಕೋಡಿಮಠದ ಸ್ವಾಮೀಜಿಗಳು ಏನೇ ಒಂದು ವಿಚಾರವನ್ನ ಹೇಳ್ತಿದ್ದಾರೆ ಅಂತಂದ್ರೆ ಅದು ರಾಜ್ಯದ ಜನತೆ ಎಲ್ಲರೂ ಕೂಡ ಅದ್ರ ಕಡೆ ಬಹಳ ಗಂಭೀರವಾಗಿ ಗಮನ ಕೊಡ್ತಾರೆ. ಹಾಗಿದ್ರೆ ಸಿಎಂ ಬದಲಾವಣೆಯ ಈ ಒಂದು ವಿಚಾರದಲ್ಲಿ ಕೋಡಿಮಠದ ಸ್ವಾಮೀಜಿಗಳು ಏನ್ ಹೇಳಿದ್ದಾರೆ ಅಂತ ಇವತ್ತಿನ ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ನಲ್ಲಿ ನಿಮ್ಗೋಸ್ಕರ ಹೇಳೋದಾದ್ರೆ, ಕೋಡಿಶ್ರೀಗಳ ಭವಿಷ್ಯದ ಪ್ರಕಾರ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋದು ಅಷ್ಟು ಸುಲಭದ ಮಾತಲ್ಲ. ಹಾಗೆ ಸಿಎಂ ಸಿದ್ದರಾಮಯ್ಯನವರು ತಾವಾಗೇ ಕುರ್ಚಿಯಿಂದ, ಅಂದ್ರೆ ಸ್ವಯಂ ಪ್ರೇರಣೆಯಿಂದ ಅವರು ತಮ್ಮ ಕುರ್ಚಿಯನ್ನ ಬಿಟ್ಕೊಡ್ಬೇಕೇ ಹೊರತು ಬಲವಂತದಿಂದ ಅವರನ್ನ ಕೆಳಗಿಳಿಸೋದಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಈ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರ ಸ್ಥಾನ ಖಚಿತವಾಗಿದೆ ಮತ್ತೆ ಭದ್ರವಾಗಿದೆ ಅನ್ನುವಂಥ ಮಾತನ್ನಂತೂ ನಾವು ಒಪ್ಕೊಳ್ಳೇಬೇಕಾಗತ್ತೆ. ಹಾಗೆ ನೋಡೋಕ್ ಹಾಗೆ ನೋಡೋದಕ್ಕೆ ಹೋದ್ರೆ ಭಾರತದ ರಾಜಕಾರಣವನ್ನೇ ನಾವು ವಿಶ್ಲೇಷಣೆ ಮಾಡೋದಾಗಿದ್ರೆ ಇಲ್ಲಿ ಧರ್ಮ ಮತ್ತು ಜಾತಿಯ ಒಂದು ರೋಲ್ ಬಹಳ ಮುಖ್ಯವಾಗಿರುವಂಥದ್ದು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಹಿಡಿದು ರಾಷ್ಟ್ರಪತಿಗಳವರೆಗೂ ಇಲ್ಲಿ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ರೋಲ್ ಪ್ಲೇ ಮಾಡುವಂಥದ್ದು ಧರ್ಮ ಮತ್ತು ಜಾತಿಯೇ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಒಂದು ಒಂದು ಜಾತಿಯನ್ನ ಹಿನ್ನೆಲೆಯಾಗಿಟ್ಕೊಂಡು ಮಾತಾಡೋದಾಗಿದ್ರೆ, ಕೋಡಿಶ್ರೀ ಅವರು ಹೇಳಿರೋ ಹಾಗೆ ಹಾಲು ಕೆಟ್ಟರು ಹಾಲು ಮತ ಸಮಾಜ ಕೆಡೋದಿಲ್ಲ ಅನ್ನುವಂಥ ಮಾತಿದೆ. ಈಗ ಅಧಿಕಾರದಲ್ಲಿರೋರು ಹಾಲು ಮತ ಸಮಾಜದವರು, ಹಾಗಾಗಿ ಅವರನ್ನ ಅಷ್ಟು ಸುಲಭವಾಗಿ ಅವರ ಕೈಯಿಂದ ಅಡಿ ಅಧಿಕಾರವನ್ನ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅವರಾಗೇ ಅಧಿಕಾರ ಬಿಡಬೇಕು ಅನ್ನುವಂಥ ಒಂದು ಭವಿಷ್ಯವನ್ನ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ಬಾರಿ ಕೂಡ ಐದು ವರ್ಷದ ಪೂರ್ಣಾವಧಿಯವರೆಗೂ ಅವರೇ ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂಥ ಒಂದು ನಂಬಿಕೆ ಬಹಳ ನಿಚ್ಚಳವಾಗಿ ಕಾಣ್ತಾ ಇದೆ. ಇನ್ನು ಜಗತ್ತಿನ ಆಗು ಹೋಗುಗಳ ಬಗ್ಗೆ ಮಾತಾಡಿರುವಂತಹ ಕೋಡಿಶ್ರೀಗಳು, ಯುಗಾದಿ ಹಬ್ಬದ ನಂತರ ಜಗತ್ತಿನಲ್ಲಿ ಬಹಳಷ್ಟು ಬದಲಾವಣೆ ಆಗುತ್ತೆ, ಸಾಕಷ್ಟು ಆ ಸಾವು ನೋವುಗಳು ಕೂಡ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಹ್ಮ್ ಯುದ್ಧಗಳಾಗಬಹುದು, ಭೂಕಂಪ ಆಗಬಹುದು, ಅಥವಾ ಸುನಾಮಿ ಅಂತ ಅನ್ನುವಂಥ ಪ್ರಾಕೃತಿಕ ಘಟನೆಗಳು, ವಿಕೋಪಗಳು ಹೆಚ್ಚಾಗಿ ನಡಿಬಹುದು. ಆದರೆ ಯುಗಾದಿ ನಂತರ ಸ್ಪಷ್ಟವಾಗಿ ಏನೇ ಇದ್ರೂ ಕೂಡ ನಾನು ತಿಳಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಆ ನಮ್ಮ ಕರ್ನಾಟಕದ ಬಗ್ಗೆ ಹೇಳೋದಾಗಿದ್ರೆ, ಕರ್ನಾಟಕ ಸುಭಿಕ್ಷವಾಗಿರುತ್ತೆ, ಮಳೆ ಬೆಳೆ ಚೆನ್ನಾಗಾಗುತ್ತೆ, ಮತ್ತೆ ಸುಖ ದುಃಖ ಅವಘಡಗಳು ಈ ವರ್ಷ ಸ್ವಲ್ಪ ಕಡಿಮೆ ಇರುತ್ತೆ, ನೆಮ್ಮದಿಯಾಗಿ ಜನರು ಜೀವನ ಮಾಡ್ತಾರೆ ಅನ್ನುವಂಥ ಒಂದು ಆಶಾವಾದವನ್ನು ಕೂಡ ಹೇಳಿದ್ದಾರೆ. ಏನೇ ಆಗ್ಲಿ, ಯುಗಾದಿಗೆ ಆ ಅಬ್ಬಬ್ಬಾ ಅಂತಂದ್ರೆ ಒಂದು ತಿಂಗಳು ಸಮಯ ಇದೆ. ಇನ್ನೊಂದು ತಿಂಗಳ ನಂತರ ಒಂದು ಸ್ಪಷ್ಟ ಚಿತ್ರಣ ನಮಗೆ ಕೋಡಿಶ್ರೀ ಅವರಿಂದ ಖಂಡಿತ ಸಿಗುತ್ತೆ. ಏನೇ ಆಗ್ಲಿ, ಸಿಎಂ ಬದಲಾವಣೆಯ ಕುರಿತು ಏನು ನಿರಂತರವಾಗಿ ಸುದೀರ್ಘವಾಗಿ ಚರ್ಚೆ ಆಗ್ತಾ ಇದೆ ಅಥವಾ ಮೇಲಿಂದ ಮೇಲೆ ಚರ್ಚೆ ಆಗ್ತಾ ಇದೆ, ಈ ಚರ್ಚೆಗೆ ಕೋಡಿಶ್ರೀ ಅವರ ಭವಿಷ್ಯವಾಣಿ ಒಂದು ಅಲ್ಪ ವಿರಾಮವನ್ನು ಹಾಕಬಹುದು ಅನ್ನುವಂಥ ನಂಬಿಕೆ ಅಂತೂ ಇದೆ. ಈ ಸುದ್ದಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೊಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನೀವಿನ್ನು ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ News Info Master Kannada ವಾಹಿನಿಯ ಬಗ್ಗೆ ತಿಳಿಸ್ಕೊಡಿ. ಎಲ್ಲರಿಗೂ ನಮಸ್ಕಾರ.